ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ರಾಧಾ ಶಾಂತವೀರಪ್ಪ ಅಂತ. ನನ್ನ ಹುಟ್ಟೂರು ಮಾಗಡಿ ತಾಲೂಕು ಚಿಕ್ಕನಹಳ್ಳಿ.
ಕಳೆದ ಸಂಚಿಕೆಯಲ್ಲಿ ರಾಧಾ ಶಾಂತವೀರಪ್ಪನವರು ಅನೇಕ ಗಿಡಮೂಲಿಕೆಗಳ ಬಗ್ಗೆ ತಿಳಿಸಿದ್ದಾರೆ. ಇಂದಿನ ಸಂಚಿಕೆಯಲ್ಲೂ ಸಹ ಅವರು ಮನೆಯಲ್ಲೇ ಸಿಗುವಂತಹ ಅನೇಕ ಗಿಡಮೂಲಿಕೆ ಹಾಗೂ ನಾವು ಆಹಾರಕ್ಕೆ ಬಳಸುವ ಗಿಡಮೂಲಿಕೆಗಳಿಂದ ಯಾವ ರೀತಿ ಕಾಯಿಲೆಗಳನ್ನು ಗುಣಪಡಿಸಿಕೊಳ್ಳಬೇಕು ಎಂಬುದನ್ನು ಕೂಡ ತಿಳಿಸಲಿದ್ದಾರೆ. ಹಾಗಾದರೆ ಬನ್ನಿ, ಇಂದಿನ ಸಂಚಿಕೆಯಲ್ಲಿ ರಾಧಾ ಶಾಂತವೀರಪ್ಪನವರು ಯಾವೆಲ್ಲ ಗಿಡಮೂಲಿಕೆಗಳ ಬಗ್ಗೆ ತಿಳಿಸುತ್ತಾರೆ ನೋಡೋಣ.
ಈ ಹರಳೆಣ್ಣೆಯಿಂದ ಏನು ಉಪಯೋಗ ಅಂತಂದ್ರೆ, ಈಗ ಹರಳೆಣ್ಣೆ ಹಚ್ಕೊಳೋದೇ ಬಿಟ್ಬಿಟ್ಟಿದ್ದೀವಿ. ಏನಕ್ಕೆ ಅಂದ್ರೆ ಅದು ತುಂಬಾ ಅಂಟಂಟಾಗಿರುತ್ತೆ, ಮತ್ತೆ ಅದನ್ನ ಶಾಂಪೂ ಎಲ್ಲ ಹಾಕಿ ತೊಳಿಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಆದ್ರೆ ಈ ಈ ಹರಳೆಣ್ಣೆ ಹರಳೆಣ್ಣೆ ಉಪಯೋಗಿಸ್ದೇ ಇದ್ರೂ ಸಹ ಇದ್ರದ್ದು ಒಂದು ಉಪಯೋಗ ಹೇಳ್ತೀನಿ. ಇದನ್ನ ಬಿಸಿ ಮಾಡಿ ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಆಗಲಿ ಹಳ್ಳೆಣ್ಣೆ ಆಗಲಿ ಈ ಎಲೆಗೆ ಹಚ್ಚಿ ಬಿಸಿ ಮಾಡಿಬಿಟ್ಟು ನೈಟ್ ಮಲಗುವಾಗ ತಲೆಗೆ ಇದನ್ನ ಈ ಥರ ಇಟ್ಕೊಬೇಕು. ಈ ಥರ ಇಟ್ಕೊ ಬಿಸಿ ಮಾಡಿ ಇದಕ್ಕೆ ಹರಳೆಣ್ಣೆ ಆಗಲಿ ಕೊಬ್ಬರಿ ಎಣ್ಣೆ ಆಗಲಿ ಹಚ್ಬಿಟ್ಟು ಇದನ್ನು ಈ ಥರ ತಲೆಗೆ ಇಟ್ಕೊಂಡು ಒಂದು ಬಟ್ಟೆಯನ್ನು ಕವರ್ ಮಾಡಿಕೊಂಡು ಮಲಿಕೊಂಡು ಬೆಳಗ್ಗೆ ಎದ್ದು ತೆಗೆದಾಕ್ಬೇಕು. ಆವಾಗ ನಮ್ಮ ಕೂದಲುಗಳು ತೆಳ್ಳಗಾಗಿ ಉದ್ರೋಗಿ ಸತ್ತೋಗಿರ್ತೈತಲ್ಲ, ಅದರಲ್ಲೂ ಸಹ ನೀವು ಕರೆಕ್ಟಾಗಿ ಯಾವುದನ್ನೇ ಮಾಡಲಿ ನಲವತ್ತೊಂದು ದಿವಸ ಮಾಡಬೇಕು ಒಂದು ಮಂಡಲ. ಅದು ಮಾಡಿದಾಗ ಸತ್ತಂಥ ಡೆಡ್ ಕೂದಲಿಗೂ ಸಹ ಜೀವವನ್ನು ತರಿಸುವಂಥ ಶಕ್ತಿ ಈ ಹರಳೆಲೆಗಿದೆ. ಅದನ್ನು ಮಾಡಿ ನೋಡಿ ನೀವು. ಇದು ಸೀತಾಫಲ ಅಂದ್ಬಿಟ್ಟು, ಈ ಸೀತಾಫಲ ಏನಕ್ಕೆ ಯೂಸ್ ಆಗುತ್ತೆ? ಹಣ್ಣನ್ನು ತಿಂತೀವಿ ನಾವು, ಇದ್ರ ಸೊಪ್ಪನ್ನು ನಾವು ಲೆಕ್ಕಕ್ಕೆ ಹಾಕೋದಿಲ್ಲ, ನೋಡೋದಿಲ್ಲ. ಉಳ್ಕಲ್ಲಾಗಿದ್ರೆ ಬಾಯಿ ದುರ್ವಾಸನೆ ಬರ್ತಾ ಇದ್ರೆ ಇದ್ರ ಸೊಪ್ಪನ್ನು ಕುದಿಸ್ಬಿಟ್ಟು ಅದ್ರ ನೀರನ್ನು ಬಾಯಿಯಿಂದ ಮುಕ್ಕಳಿಸಿ ಚೆಲ್ದಾಗ ಒಸಡು ಪೇಯ್ನ್ ಇರ್ಬೋದು, ಮತ್ತು ನಮಗೆ ಹಲ್ಲು ನೋವು ಇರ್ಬೋದು, ಮತ್ತು ಬಾಯಿ ದುರ್ವಾಸನೆ ಇರ್ಬೋದು, ಅದನ್ನೆಲ್ಲ ತಪ್ಪಿಸುತ್ತೆ ಇದು ಮುಕ್ಕಳಿಸಿ. ಮತ್ತು ಇದನ್ನು ಸ್ವಲ್ಪ ಕುಡಿದ್ರೂ ಸಹ ಹೊಟ್ಟೆಗೆ ಸೇವಿಸಿರೂ ಸಹ ಏನು ತೊಂದರೆ ಇಲ್ಲ. ಮತ್ತು ಈ ಹಲ್ಲು ನೋವಿಂದ ಕಿವಿ ನೋವು ಬರ್ತಾ ಇರುತ್ತೆ. ಕಿವಿ ನೋವು ಬಂದಾಗ ಇದರ ಸೊಪ್ಪನ್ನು ಚೆನ್ನಾಗಿ ಕೈಯಲ್ಲಿ ಹಿಂಡ್ಬಿಟ್ಟು ಒಂದು ಡ್ರಾಪು ಕೊಬ್ಬರಿ ಎಣ್ಣೆ ಹಾಕಿ ಅದರಲ್ಲಿ ಬಿಸಿ ಮಾಡಿ ಕೊಬ್ಬರಿ ಎಣ್ಣೆಯಲ್ಲಿ ಇದರ ರಸ ತೆಗೆದು ಕಿವಿಗೆ ಹಾಕ್ಕೊಂಡ್ರೆ ಕಿವಿ ನೋವು ಸಹ ಕಡಿಮೆ ಆಗುತ್ತೆ. ಇದು ಸೀತಾಫಲ ಸೊಪ್ಪು. ಕನ್ನೆ ಸೊಪ್ಪು ಅಂತ ಇದು ಕನ್ನೆ ಅಂತ, ಕನ್ನೆ ಅಂದಾಗ ಕನ್ಯೆ ಅಂತ ಆಗುತ್ತೆ. ಕನ್ನೆ ಸೊಪ್ಪು ಅಂದರೆ ಇದು ಏಜ್ ಆದವ್ರಿಗೂ ಸಹ ಇನ್ನು ಯುವಕರಂತೆ ಯುವತಿಯರಂತೆ ಯುವತಿಯರಂತೆ ಕಾಣ್ಬೋದು, ಅಷ್ಟು ಒಳ್ಳೆ ಅಂಶ ಇದರಲ್ಲಿದೆ. ಇದನ್ನು ಹುಳಿ ಸಾಂಬಾರು, ತಂಬುಳಿ ಮತ್ತು ಚಟ್ನಿ ಮಾಡ್ಬೋದು. ಮತ್ತು ಇದನ್ನೇ ನಾವು ಗ್ರೇವಿ ಮಾಡ್ಬೋದು, ತುಂಬ ಸ್ವಾದಿಷ್ಟವಾಗಿರುತ್ತೆ ಸೇವನೆಗೆ. ಇದನ್ನು ಪಾಟ್ನಲ್ಲಿ ಚೆನ್ನಾಗಿ ಬೆಳೆಸ್ಬೋದು. ಇದ್ರ ಹೆಸರು ಕನ್ನೆ ಅಂತ. ಗೋಳಿ ಸೊಪ್ಪು ಅಂದ್ಬಿಟ್ಟು ಇದು ಸೊಪ್ಪನುಳಿ ಮತ್ತು ಮಶಪ್ಪು ಹುಳಿ ಮತ್ತು ತಂಬುಳಿ ಎಲ್ಲ ಮಾಡ್ಬೋದು. ಬೋಂಡ ಬಜ್ಜಿಗೂ ಹಾಕ್ಬೋದು. ಇದು ಅಷ್ಟೇ, ರಕ್ತ ಹೀನತೆಯಿಂದ ಇರು ಬಳಲ್ತಾ ಇರೋ ಮಹಿಳೆಯರಿಗೆ ಇದು ರಾಮಬಾಣ. ಇದರಲ್ಲಿ ಒಳ್ಳೆ ರಕ್ತದ ಒತ್ತಡ ಇರೋರ್ಗು ಸಹ ಇದು ಒಳ್ಳೆಯದಾಗುತ್ತೆ ದೇಹಕ್ಕೆ ಅಂತ ಹೇಳ್ತೀನಿ. ಇದ್ರ ಹೆಸರು ಗೋಳಿ ಸೊಪ್ಪು ಅಂತ. ಇದು ಮೆಳೆಕಾಳಿನ ಸೊಪ್ಪು ಅಂತ, ಇದು ಕೆಂಪು ಗಾಣಿಕೆ ಸೊಪ್ಪು ಅಂತ, ಮತ್ತೆ ಇದು ಒಂದಲಗ ಅಂತ ಬ್ರಾಹ್ಮಿ, ಮತ್ತೆ ಇದು ಕೃಷ್ಣ ತುಳಸಿ, ಇದು ಶ್ರೀ ತುಳಸಿ, ಮತ್ತೆ ಇದು ಅಮೃತ ಬಳ್ಳಿ. ನಾವು ಮಕ್ಕಳಿಗೀಗ ನೆಗಡೆ, ಜ್ವರ, ತಲೆನೋವು ಬಂತು ಅಂತಿದ್ದಂಗೆ ಆಗಲೇ ಚಿಲ್ಡ್ರನ್ ಸ್ಪೆಷಲಿಸ್ಟ್ ಹತ್ರ ಓಡೋಗ್ಬಿಡ್ತಾರೆ. ಆದರೆ ನಾವು ನಮ್ಮ ಮನೆ ಮಕ್ಕಳಿಗೆಲ್ಲ ಏನು ಮಾಡ್ತೀವಿ, ನೆಗಡೆ, ಕೆಮ್ಮು, ಜ್ವರ ಬಂತು ಅಂದರೆ ಇದರ ಸೊಪ್ಪುಗಳನ್ನೆಲ್ಲ ಕಿತ್ಬಿಟ್ಟು ಚೆನ್ನಾಗಿ ಅದನ್ನು ಹರಿದು ಅದರ ರಸವನ್ನು ತೆಗೆದು ಸ್ವಲ್ಪ ಬಿಸಿ ಮಾಡಿ ಅದು ಆರಿದ ನಂತರ ಅದಕ್ಕೆ ಮಕ್ಕಳು ತಿನ್ನೋದಿಲ್ಲ, ಕಹಿ ಇರುತ್ತೆ ಅಂತ, ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ನಾವು ಮಕ್ಕಳಿಗೆ ತಿನ್ನಿಸ್ತೀವಿ. ಯಾವುದು ಇದು ಮೆಳೆಕಾಳಿನ ಸೊಪ್ಪು ಅಂದ್ಬಿಟ್ಟು. ಬಾಣತಿಯರಿಗೆ ಇದ್ರದ್ದು ಬಜ್ಜಿ ಥರ ಮಾಡೂ ಕೊಡ್ತೀವಿ ನಾವು. ಬಾಣತಿಯರಿಗೆ ಇದು ಒಳ್ಳೆ ಶಾಖ ಆಹಾರ ಆಗಿರುತ್ತೆ. ಮತ್ತು ಅವರಿಗೆ ಯಾವುದೇ ಒಂದು ಬೇಗ ಯಾವುದೇ ಯಾವುದೊಂದು ಜ್ವರ ಆಗಲಿ ನೊಂಜಾಗಲಿ ಆಗೋದಿಲ್ಲ. ಇದ್ರ ಇದು ಅಷ್ಟು ಇದರಿಂದ ಕಾ ಕಾಪಾಡುತ್ತೆ. ಇದು ಬಾಣತಿಯರಿಗೂ ಕೊಡ್ತೀವಿ. ಇದು ಅಷ್ಟೇ, ಇದು ಕೆಂಪು ಗಾಣಿಕೆ, ಇದು ಅಷ್ಟೇ ಬಾಣತಿಯರಿಗೆ ಬಜ್ಜಿ ಥರ ಮಾಡಿಬಿಟ್ಟು ನಾವು ಇದ್ರದ್ದು ಸಾಂಬಾರು ಮಾಡಿ ಕೊಡ್ತೀವಿ. ಮತ್ತು ಒಂದಲಗ, ಇದು ತಂಬುಳಿ ಮತ್ತು ಚಟ್ನಿಯನ್ನು ಮಾಡ್ತೀವಿ. ಮತ್ತು ಇದನ್ನು ಮಕ್ಳುಗಳಿಗೆ ಹೇಳ್ತಾರೆ ಬುದ್ಧಿ ಬೇಗ ಚುರುಕಾಗುತ್ತೆ ಅಂದ್ಬಿಟ್ಟು. ಇದು ಒಂದಲ್ಗ ಬಹು ಬ್ರಾಹ್ಮಿ ಅಂತಲೇ ಹೇಳ್ತಾರೆ ಇದಕ್ಕೆ. ಇದು ಬಹು ಉಪಯುಕ್ತವಾದದ್ದು. ಇದು ಯಾವುದು ಕಾಯಿಲೆ ಬರ್ತೈತೆ ಮೊದಲು, ಕಾಮಾಲೆ ಕಾಯಿಲೆ ಅಂತ, ಅದಕ್ಕೆ ಇದು ಮತ್ತು ಮೆಣಸು ಎಲ್ಲ ಅರ್ದ್ಬಿಟ್ಟು ಉಂಡೆ ಮಾಡಿಬಿಟ್ಟು ಅದನ್ನು ಮಂಡಲವಾಗಿ ನಲ್ವತ್ತೊಂದು ದಿವಸ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಉಂಡೆಯನ್ನು ಕೊಡ್ತಾಯಿದ್ರು. ಅದರಿಂದ ರಕ್ತಹೀನತೆಯಿಂದ ಕಾಪಾಡ್ತಿತ್ತಿದು.